ತುಂಬಾ ಜನ ಕೇಳುವಂತದ್ದು ಕ್ಯಾಪ್ಟನ್ ಅಂದ್ರೆ ಯಾರು ಅಂತ. ಸೊ ಕ್ಯಾಪ್ಟನ್ ಅಂದ್ರೆ ಒಂದು ಕಾಡಾನೆಯ ಹೆಸರಾಗಿರುತ್ತೆ. ಮೂಲತಃ ಕೊಡಗಿನಿಂದ ಬಂದಿರುವಂತ ಒಂದು ಕಾಡಾನೆ. ಸದ್ಯಕ್ಕೆ ಬೀಟಮ್ಮ ಗುಂಪಿನಲ್ಲಿ ಒಂದು ಪ್ರಮುಖ ಒಂದು ಪಾತ್ರ ಸ್ಥಾನ ಅಂತಾನೆ ಹೇಳ್ಬೋದು ಕ್ಯಾಪ್ಟನ್ಗೆ. ಈ ಒಂದು ಕ್ಯಾಪ್ಟನ್ ಕಾಡಾನೆ ಮತ್ತೆ ಕರಡಿ ಆನೆಯ ಒಂದು ಫೈಟ್ ವಿಡಿಯೋವನ್ನು ಸಹ ಕರಡಿ ಕಾರ್ಯಾಚರಣೆಗೂ ಮುಂಚೆನೆ ನೋಡಿರ್ತೀರಾ, ತುಂಬಾನೇ ವೈರಲ್ ಆಗಿತ್ತು. ಸೊ ನೋಡ್ತಾ ಇದ್ದೀರಲ್ಲ, ಸೊ ಇದೇ ಒಂದು ಕ್ಯಾಪ್ಟನ್ ಆನೆ ಕರಡಿಯ ಜೊತೆಗೆ ಕೂಡ ಮಸ್ತಿನಲ್ಲಿದ್ದಂತ ಟೈಮ್ ನಲ್ಲಿ ಫೈಟ್ ಗೆ ಬಿದ್ದಿದ್ದು. ಸೊ ಇದೇ ಒಂದು ಕ್ಯಾಪ್ಟನ್ ಈಗ ಸದ್ಯಕ್ಕೆ ನಿನ್ನೆ ಮೊನ್ನೆ ಎಲ್ಲ ಭೀಮನ ಜೊತೆ ಕೂಡ ಫೈಟ್ ಗೆ ಬಿದ್ದಿದೆ. ಸೊ ಎರಡು ಆನೆಗಳು ಮಸ್ತಿನಲ್ಲಿರುವಂತಹ ಕಾರಣ Bhima ಮತ್ತೆ ಕ್ಯಾಪ್ಟನ್ ಫೈಟ್ ಆಡಿದ್ದಾರೆ. ಬೀಟಮ್ಮ ಗುಂಪಿನಲ್ಲಿರುವಂತಹ ಒಂದು ಸ್ಟ್ರಾಂಗ್ ಕಾಡಾನೆ ಅಂದ್ರೆ ಅದುವೇ ಕ್ಯಾಪ್ಟನ್. ಕ್ಯಾಪ್ಟನ್ ಬಿಕ್ಕೋಡು ಭಾಗದಲ್ಲೇ ಇರೋದು. Bhima ಆಲೂರ್ ಭಾಗದಲ್ಲಿ ಇದ್ದ, ಈಗ ವಾಪಸ್ ಬಿಕ್ಕೋಡ್ ಭಾಗಕ್ಕೆ ಬಂದಿದ್ದಾನೆ. ಈ ಒಂದು ಈ ಒಂದು ಸಂದರ್ಭದಲ್ಲಿ ಕ್ಯಾಪ್ಟನ್ ಆನೆ ಎದುರಾಗಿದೆ. ಸೊ ಹೀಗಾಗಿ ಫೈಟ್ ಕೂಡ ಆಗಿರುತ್ತೆ. ಸ್ವಲ್ಪ ಗಾಯಗಳಾಗಿದಾವೆ ಅಷ್ಟೇ, ಅದು ಸರ್ವೇ ಸಾಮಾನ್ಯ, ಜಾಸ್ತಿ ಏನು ಗಾಯಗಳಾಗಿಲ್ಲ. ಕ್ಯಾಪ್ಟನ್ ಆನೆಯ ಒಂದು ಮೂಲ ಸ್ಥಾನ ಅಂದ್ರೆ ಬಿಕ್ಕೋಡು. ಬಿಕ್ಕೋಡಿನಲ್ಲಿ ಸುತ್ತಮುತ್ತ ಆ ಕಾಡಿನ ಪ್ರದೇಶ, ಊರಿನಲ್ಲಿ ಕಾಫಿ ಎಸ್ಟೇಟ್ ಗಳಲ್ಲಿ ಓಡಾಡ್ತಾ ಇರ್ತಾನೆ. ಕರಡಿಯ ಜಾಗವನ್ನ ಈಗ ಕ್ಯಾಪ್ಟನ್ ತಗೊಂಡಿದ್ದಾನೆ ಅಂತ ಹೇಳ್ಬೋದು. ಯಾಕೆಂದ್ರೆ ಮುಂಚೆ ಕರಡಿ ಇದ್ದಂತ ಟೈಮ್ ನಲ್ಲಿ ಕರಡಿಗೆ ಮತ್ತೆ ಕ್ಯಾಪ್ಟನ್ ನ ಒಂದು ಸ್ಟ್ರಾಂಗ್ ಒಂದು ಬಲಶಾಲಿ ನೋಡಿದ್ರೆ ಕರಡಿ ಸ್ವಲ್ಪ ಬಲಶಾಲಿ ಆಗಿದ್ದ. ಸೊ ತುಂಬಾ ಜನ ಕೇಳ್ತಾ ಇರ್ತಾರೆ ಯಾರಿದು ಕ್ಯಾಪ್ಟನ್ ಅಂತ. ಕ್ಯಾಪ್ಟನ್ ಎಂಬ ಹೆಸರಿನ ಕಾಡಾನೆ ಇದು ಮೂಲತಃ ಕೊಡಗಿನಿಂದ ಬಂದಿರುವಂತ ಆನೆ ಅಂತ ಸುಮಾರು ಒಂದು ಎರಡು ವರ್ಷದ ಹಿಂದೆ ಬಂದಿರ್ಬೋದು. ಸೊ ಸದ್ಯಕ್ಕೆ ಇರುವಂತಹ ಒಂದು ಪ್ರೆಸೆಂಟ್ ಲೊಕೇಶನ್ ಕ್ಯಾಪ್ಟನ್ ಕೂಡ Bhima ಕೂಡ ಒಂದೇ ಜಾಗದಲ್ಲಿದ್ದಾರೆ, ಬಿಕ್ಕೋಡು ಭಾಗದಲ್ಲೇ ಇದ್ದಾರೆ. ಸೊ ನಿನ್ನೆ ಕಾಳಗ ಆಗಿದೆ, ವಿಪರೀತ ಕಾಳಗಾಗಿ ಇಬ್ಬರಿಗೂ ಕೂಡ ರಕ್ತ ಬರುವಂತೆ ಫೈಟ್ ಅನ್ನ ಸಹ ಮಾಡಿದ್ದಾರೆ. ಸದ್ಯಕ್ಕೆ ಇವತ್ತು ಕೂಡ ಭೀಮನನ್ನ ಸಹ ನೋಡ್ಕೊ ಬಂದಿದ್ದು, Bhima ಆರಾಮಾಗಿದ್ದಾನೆ, ಹೆಲ್ತಿ ಆಗಿದ್ದಾನೆ. ಸೊ ಜಗಳ ಮಾಮೂಲಿ, ಮದ ಬಂದಂತ ಟೈಮ್ ಅಲ್ಲಿ ಎರಡು ಆನೆಗೂ ಕೂಡ ಮದ ಬಂದಿದೆ, ಆದ ಕಾರಣ ಜಗಳ ಆಗಿರೋದು. If in case ಭೀಮನಿಗೆ ಮದ ಬಂದು ಕ್ಯಾಪ್ಟನ್ಗೆ ಮದ ಬಂದಿರ್ಲಿಲ್ಲ ಅಂದ್ರೆ ಆಲ್ಮೋಸ್ಟ್ ಓಡೋಗ್ತಿದ್ದ ಕ್ಯಾಪ್ಟನ್. ಆದ್ರೆ ಕ್ಯಾಪ್ಟನ್ ಕೂಡ ಮುಖಾಮುಖಿಯಾಗಿ ಮುಖಕ್ಕೆ ಕೊಟ್ಟು ಹೊಡೆದಾಡಿದ್ದಾನೆ ಅಂದ್ರೆ ಕ್ಯಾಪ್ಟನ್ಗೂ ಕೂಡ ಮದ ಬಂದಿದೆ ಅಂತ ಅರ್ಥ. ಮತ್ತೆ ಎರಡು ಆನೆಗಳು ಒಟ್ಟಿಗೆ ನಿಂತ್ಕೊಂಡಿರುವುದನ್ನ ಸಹ ನೀವೇ ನೋಡ್ತಾ ಇರಬಹುದು. ಮುಖಕ್ಕೆ ಮುಖ ಕೊಟ್ಟು ಕೂಡ ನಿಂತ್ಕೊಂಡಿದ್ದಾವೆ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ, ಮತ್ತೆ ಫೈಟ್ ಕೂಡ ಆಗಿದೆ ಅಂತ ನಿನ್ನೆ. ಸೊ ಊರಿನವರು ಕೂಡ ಅಷ್ಟೇನೆ ಕಂಪ್ಲೀಟ್ ಆಗಿ ಎಲ್ರೂ ಕೂಡ ದೂರ ಇದ್ದಾರೆ, ಮನೆಯಿಂದ ಯಾರು ಕೂಡ ಆಚೆ ಬಂದಿರ್ಲಿಲ್ಲ. ಮತ್ತೆ ಸಿಬ್ಬಂದಿ ವರ್ಗದವರು ಆನೆನ Forest ಅಂದ್ರೆ ಕಾಡಿಗೆ ಅಡ್ಡೋಕೆ ಅವರು ಕೂಡ ತುಂಬಾನೇ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಸೊ ಅದು ಸರ್ವೇ ಸಾಮಾನ್ಯ ಒಂದು ಬಿಕ್ಕೋಡು ಭಾಗದಲ್ಲಿ ಕಾಡಾನೆ Bhima ಆತನದ್ದೇ ಒಂದು ಆ ಜಾಗ ಅನ್ಬೋದು. ಓಡಾಡ್ತಾ ಇರ್ತಾನೆ, ಊರಿಗೆ ಬರ್ತಾನೆ, ಮತ್ ನಂತರ ಕಾಡಿಗೆ ಹೋಗ್ತಾನೆ. ಸೊ ಆ ರೀತಿ ಆತನೊಂದು ದಿನಚರಿ ಹಾಗೆ ಇರುತ್ತೆ. ಅದೇ ರೀತಿ ಇವತ್ತು ಕೂಡ ಆತನ ಒಂದು ದಿನಚರಿ ಕೂಡ ಇತ್ತು. ಸೊ ವಾಪಸ್ ಕಾಡಿಗೆ ಹೋಗ್ತಾನೆ, ಮತ್ತೆ ಮತ್ತೊಮ್ಮೆ ಸೈಟ್ ಆಗ್ತಾ ಇರ್ತಾನೆ, ಪ್ರತಿದಿನವೂ ಕೂಡ ಕಾಣಿಸ್ಕೋತಾ ಇರ್ತಾನೆ. ಕಾಡಾನೆ ಫೈಟ್ ವಿಡಿಯೋ ಅಂತೂ ಇಲ್ಲ, ಯಾರು ಕೂಡ ಮಾಡ್ಕೊಂಡಿರೋದಿಲ್ಲ, ಅದಂತೂ ಕೇಳಕ್ ಹೋಗ್ಬಿಡಿ. ಸದ್ಯಕ್ಕೆ ಒಂದು ವಿಚಾರ ತಿಳಿದು ಬಂದಿರುವುದು ಅಷ್ಟೇ, ಗಲಾಟೆ ಆಗಿದೆ, ಇಬ್ಬರ ನಡುವೆ ಕೂಡ ಕಾಳಗಾಗಿದೆ ಅಂತ.